ಅಲ್ಲ, ಇದನ್ ಬಾಕ್ಲು ಕೂಲ್ವಾ? ಒಂದು ಕಸ ತೊಡ್ಕೊಂಡು ನಾವು ಒಂದು ವಾರ ಒಪ್ಪತ್ತು ಮಾಡೋದು ಬೇಡವಾ? ಬೀದಿ ಕಸ ತೊಡ್ಕೊಂಡು ರಂಗನೆ ಬಿಡೋದು ಬೇಡವಾ? ಏನು ಎಷ್ಟೊತ್ತಿನಲ್ಲೂ ಇಲ್ಲಿ ಬಾಕ್ಲಲ್ಲಿ ಗರಿಗಳು ಗುಡ್ಡಾಕೊಂಡು ಗುಡ್ಡಾಕೊಂಡು ಕೂತ್ಕೊಬಿಟ್ರೆ ಇದೇನು ಹಿಂಗೆ? ಜನಗಳು ಚೆನ್ನಾಗಿ ಬುದ್ಧಿ ಕಲ್ತವ್ರೆ, ಅದೇನು ಬುದ್ಧಿ ಕಲ್ತಿದಾರ ಕಣೆ. ಏನ್ಲೇ, ಏನಾಗ ಮಾತಾಡ್ತಾ ಇದೀ? ಏನು ಅಲ್ಲ, ಇಲ್ಲಿ ಗರಿ ಎತ್ತಾಕೊಳಕ್ ಗೊತ್ತಿಲ್ವಾ? ಇದಕ್ಕೆ ಹಿಂಗ್ ಗುಡ್ಡೆ ಹಾಕಿದ್ಯಾ ಇಲ್ಲಿ? ಏನ ಏನಾಗ ಬೊಗಳ್ತಾ ಇದೀ ನೀನು? ಏನ್ಲೇ, ಏನ್ ಬೊಗಳ್ತೀಯ ಗಿಗಳ್ತೀಯ ಅಂತೀಯನ? ಅಲ್ಲ, ಏನು ಅಂತ ಏನ್ ಪರ್ವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯೇ, ಬೊಗಳ್ತೀಯ ಗಿಗಳ್ತೀಯ ಅಂತೀಯ ನೀನು? ಏನ್ ಅನ್ಬೇಕು ಅಂತ ನೀನು? ಒಂದ್ ನಾ ನಾನು ಬೊಗ್ಳಕ್ಕೆ ಹುಸಿಯಾ? ಆ ತೊಟ್ಟಿಲ್ ಮಾತಾಡೋದ್ ಕಲಿ, ನೀನೇ ಸರಿ ಎಲ್ಲ ಮಾತಾಡೋಳು. ಅಯ್ಯೋ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನು ತಾನು ಅಂತಿದ್ದೀರ. ಯಾಕೆ ನಿನ್ನ ಮನೆ ಜೀತ ಆಳ್ನೆ ನಾನು? ಆ ನಿನ್ನ ಮನೆ ಹಾಳ, ನಿಮ್ಮ ಮಟ್ಟಿನ ಹಾಳ ನಾನು? ಏನಂಗ್ ಬೊಗಳ್ತಾ ಇದೀನಿ ನೀನು? ಏನ್ ಬೊಗಳ್ತಾ ಇದೀಯ ನೀನು? ಓ ಸರಿ, ಪರವಾಗಿಲ್ಲ, ಸುಮಾರಾಗಿದ್ಯಾ ನೀನುವೇ. ಅಲ್ಲ, ಇತ್ತಿತ್ತ ಬಾ ಇದ್ ಮನೆ ಕಿತ್ಕೊತಿದ್ರ ಅಂತ ಆಯ್ತು ನಿನ್ ಕತೆ. ಏನ್ ಪರವಾಗಿಲ್ಲ, ಸುಮಾರಾಗಿ ಮಾತಾಡೋದ್ ಕಲ್ತಿದೀಯೇ. ಏನಾಯ್ತು ಅಂತ ಹಿಂಗ್ ಆಡ್ತಿದ್ದಿಲ್ಲ ನೀನು? ಇನ್ನೇನಾಗಬೇಕು ಇನ್ನೇನಾಗಬೇಕು? ಇಲ್ಲಿ ಗರಿ ಹಾಕಬಿಟ್ರೆ ಇಲ್ಲಿ ಮನೆ ಬಾಕ್ಲಲ್ಲಿ ಕಸ ತೊಡ್ಕೊಂಡು ನಾವು ರಂಗಲೆ ಬಿಡೋದ್ ಬೇಡವಾ? ಹಿಂಗ ಹಾಕೊಂಡ್ ಕೂತಿದ್ದೀರಲ್ಲ, ಎತ್ಕೊಳ್ಳಿ. ಅದನ್ನ ಹೇಳೋ ರೀತಿಲಿ ಹೇಳು, ಕೇಳ್ತೀವಿ. ಅದ್ ಬಿಟ್ಬಿಟ್ಟು ನೀನು ಕೈ ಬಿ ಬೈಲಿ ಅಂತ ಮಾತಾಡಕ್ ನೀನೇ ಒಳ್ಳೆ, ನೀನೇ ಒಳ್ಳೆ ಮಾತಾಡಕ್ಕೆ ಅಂತ. ಹೊಸಿಯಾ, ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ನನಗೆ ಮಾತಾಡಕ್ ಬರಂಗ್ ಮಾತಾಡ್ತೀನಿ, ತಿರ್ಗಾ ಇನ್ಯಾಂಗ್ ಮಾತಾಡೋಣ ನಾನು? ಇನ್ಯಾಂಗ್ ಮಾತಾಡ್ಬೇಕು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಇನ್ಯಂಗ್ ಮಾತಾಡೋರ ಕಣೆ, ಇನ್ಯಂಗೆ ಅದೇ ಹೇಳ್ತೀನಿ ಈಗ ಸರಿಯಾಗಿ ಸರಿಯಾಗಿ ಗೊತ್ತದೆ ಬಾಯಿಗೆ ನನ್ಗೆ. ಏನ್ ಹೇಳಿ ಹೇಳೋದು? ಏನ್ ಹೇಳಿಯೇ ಏನಂತ? ನನ್ನ ಇಷ್ಟ ನನ್ನ ಇಷ್ಟ ಬಂತ ಹಾಕ್ತೀನಿ, ನೀನ್ ಯಾವಾಗ ಕೇಳಕ್ಕೆ? ನಿನ್ನ ಮನೆ ಬಾಕ್ಲಲ್ಲ ಹಾಕೋ, ನನ್ನ ಮನೆ ಬಾಕ್ಲಲ್ಲಿ ಯಾಕೆ ಹಾಕಿ ನೀನು? ಅದೇ ಸರಿಯಾಗಿ ಇಳಿಸ್ತೀನಿ ಮರುವಾದಿ. ನೀನು ಎತ್ತಿ ಬೆಂಕಿಕ ಏನಾಗ ಹೋಗ್ತಾ ನಿಂತಿದ್ದೀನಿ ನೀನು? ಏನ್ ಮಾತಾಡ್ತಾ ಇದೀನಿ ನೀನು? ಏನ್ ಕಾಲ್ ಕೆರ್ಕೊಂಡ್ ಜಗಳ ಪತ್ತಿದೀಯಲ್ಲ ಯಾಕೆ? ಏನ್ ಮಾಡಿದನು? ನಿನ್ನ ಮುಂದೆ ನೀನು ಋಣ ತಿಂದಿದ್ದಾನ? ಅಯ್ಯೋ ಇಲ್ಲ ಕಣವ, ನನ್ನ ಋಣ ತಿಂದಿದೀಯಾ? ಈಗ ಬಂದವಳಲ್ಲ ಅವಳು ಋಣ ತಿಂದಿದೀಯಾ, ಅದಕ್ಕೆ ಕರ್ಕೊಂಡು ಮನೆ ಒಳಗೆ ಇಸ್ಕೊಂಡಿದೀಯೇ. ನೀನು ಮಗಳಿಗೆ ಹಿಂಗಾಗಿದ್ರೆ ಗೊತ್ತಾಗೋದು. ನಿನ್ನ ಅಳಿ ಮೈಯ ಯಾರು ಕರ್ಕ ಬರ್ಬೇಕು, ಆಗ ಗೊತ್ತಾಯ್ತದೆ. ನಮ್ಮ ಅಗ್ಗಿಗಳು ಸುದ್ದಿ ಮಾತಾಡ ಬರ್ಲ ಹೊಡ್ಬಿಡ್ತೀನಿ. ಅವಳು ಕಾಲ್ ಸಂದ್ರೆ ನುಗ್ಬೇಕು ನೀನು ಅವಳಂಗಿರಕ್ಕೆ. ನಿನ್ನಗೆ ಊರು ತಿರ್ಕೊಂಡು ನಿಂತಿದ್ದಾಳೆ ನನ್ನ ಮಗಳು, ನಿನಗೆ ಅವಳನ್ನೇ ಕೋಲ್ಸ್ಕೊಂಡಿದ್ ನೀನು. ಸರಿ ಪರವಾಗಿಲ್ಲ, ತಿರ್ಕೊಂಡು ನಿಂತಾಳು ನಿನ್ನಂಗೆ ಊರು ತುಂಬ ಸಾಲ ಮಾಡ್ಬಿಟ್ಟು. ಅಯ್ಯೋ ಹೋಗೋಗು ನೀನು ಎತ್ತಿಗೆ ಬೆಂಕಿ ಈಗ. ನನ್ನ ಮಗಿಗಳು ಸುದ್ದಿ ಮಾತಾಡೋ ಸರಿ ಇಳಿಸ್ಬಿಟ್ಟಂಗೆ ಮೂರ್ಬತ್ತಿ ನಿನಗೆ. ಏನು ಅನ್ಕೊಬಿಟ್ಟಿದ್ದಿ ನೀನು? ಏನು ಅಡ್ಡದಿಡ್ಡಿ ಮಾತಾಡ್ಬೇಡ ನೀನು ಹಿಂಗೆ. ಓ ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಇದೆಯೇ. ಇತ್ತಿತ್ತ ಬಾರ ಇದು ಮನೆ ಕಿತ್ಕೊತಿದ್ರು ಅಂತ ಹಂಗೆ ಆಯ್ತು ನಿನ್ ಕತೆ. ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ದು ಕಲ್ತಿದೀಯೇ. ನನ್ನ ಮಗಳು ಸುದ್ದಿ ಗಿಗಳು ಸುದ್ದಿ ಬಂದ್ರು ಮಾತ್ರ ಯಾವಳು ನೋಡಕ್ಕಿಲ್ಲ, ಮಾಕ ಸೇರ್ಸ್ ಹೊಡಿತೀನಿ ನಾನು. ಗುರ್ಸಟ್ ಮುಂಡಾರ ಏನು ಏನು ಹೊಸಿ ಅವಳು ಅತ್ತೆ ಅನ್ಕೊಂಡು ಏನು ಅಷ್ಟ್ರ ಮಟ್ಟಿಗೆ ಮಾಡ್ತಾಳೆ ಭಾವನೆ ನನ್ನ. ಇವಳು ಕೈಲಿ ಮಾತಾಡ್ಸ್ಕೋಬೇಕು, ಇವಳು ಅಂದಂಗೆ ಅನ್ಸ್ಕೋಬೇಕು. ತೀಟ್ ಬಂದು ನನಗೆ ಅನ್ಸ್ಕೊಳಕ್ಕೆ ಇವಳು ಅಂದಂಗೆ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದ್ರೆ ಯಾರೇ? ನಾನು ನಿಯತ್ತಾಗೆ ಇವನಿ ನಿನ್ನಂಗೆ ಆ ಕಿರಿ ಮಗ ಎಲ್ಲಾರೇ ಮದ್ವೆ ಆಯ್ತೀನಿ ಅಂದಾಗ ಉಗಿದ್ಬಿಟ್ಟು ಯಾವಳಾರು ಸರಿಯಾಗಿರೋಳಾಗಿದ್ರೆ ಯಾಕೋ ನೀನು ಎತ್ತಿ ಬೆಂಕಿ ಇಕ್ಕ ಇರೋಳೊಬ್ಳು ಕಟ್ಕೊಂಡಿರೋಳು ನೀನು ಯಾವಾಗ ಬಾಳ್ಸಕ್ಕಾಯ್ತಲ್ಲ ನಿನ್ನ ಹೆಡ್ತಿಗೆ ಬೆಂಕಿ ಇಕ್ಕ. ಮೊದಲು ಅವಳು ಬಾಳ್ಸೋಗು ಅಂತ ಉಗಿತಿತ್ತಿಲ್ವ ಯಾರು ಆಗಿದ್ರುವೆ. ನೀನು ಇವತ್ತು ನನ್ನ ಸಂಸಾರ ಹಾಳು ಮಾಡಿದೀಯೇ, ನನ್ನ ಶಾಪ ತಟ್ಟೆ ತರ್ತದೆ. ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿದೀಯೇ. ಏನ ನಾನು ಮದುವೆ ಮಾಡಕ್ಕೆ ಹೋಗಿದ್ದ ನೀನು ನೋಡ್ದೆ ನೋಡ್ದೆ ನೀನು ಮದುವೆ ಮಾಡಕ್ಕೆ ಹೋಗಿದ್ದು ನಿನ್ನೆ ನಾನು ಕಂಡಿದ್ದೆ ನೀನು. ಹಿಂಗೆ ಬೊಗಳ್ತೀಯಲ್ಲ, ನಾಚಿಕೆ ಕೊಡು ನಿನಗೆ. ಇಲ್ದೋದ್ನ ಕಂಡಿರೋದನ್ನೇ ಮಾತಾಡೋದು ಕಷ್ಟ, ಕಂಡವ್ದೆಲ್ಲ ಮಾತಾಡ್ತೀಯಲ್ಲ ನೀನು. ಕಾಣಿರೋದಕ್ಕೆ ಮಾತಾಡ್ತಾ ಇರೋದು. ಇನ್ನೇ ಕರ್ಕೊಂಡು ಹೋಗಿಸ್ಕಡೆ ಮತ್ತೆ ಕಳಿಸ್ಬೇಕಾಗಿತ್ತು. ಎಲ್ಲರೂ ಹೋಗಿ ನಿಮ್ಮ ಪಾಡ್ನಿ ಒತ್ತಿ ಅಂತ ಮನೆ ಒಳಗೆ ಕರ್ಕೊಂಡು ಕುಣಿಸ್ಕೊಂಡೆ ನೀನು. ಯಾಕೆ ಕರ್ಕೊಂಡು ಕೂತ್ಕೊಂಡೆ ನೀನು? ನಿನ್ಗಿಷ್ಟ ಇಲ್ಲ ಅಂದಮೇಲೆ ನೀನು, ಅದಕ್ಕೂ ನಿನಗೂ ಸಂಬಂಧ ಇಲ್ಲ ಅಂದಮೇಲೆ ನೀನು ಬೂಟ್ ಹಾಕ್ಬೇಕಾಗಿತ್ತು ನೀನು. ನೀನು ಸೇರ್ಸ್ಕೊಬಿಡ್ದಾಗಿತ್ತು ನೀನು, ಅಂತೇಳಾಗಿರ್ ನೀನು. ನೀನು ಸೇರ್ಸ್ಕೊಂಡಿದೀಯ ಅಂದರೆ ಅಲ್ಲಿಗೆ ಅರ್ಥ ಆಯ್ಕಿಲ್ವಾ ಇವೆಲ್ಲ ನಿಂದೆ ನಾಟಕ ಅಂತ. ನಾನು ಕಂಡ್ರೆ ನಿನಗೆ ಕೊನೆಗಟ್ಲು ಹಾಗೆ ಬರ್ನಿವಲ್ಲ ನಿನಗೆ. ನಿನ್ಗೆ ಏನು ಮಾಡಿದೆ ನಾನು? ಹಾಂ, ನಾನು ಅಯ್ಯೋ ನನಗೆ ಅವ್ವ ಅಪ್ಪ ಇಲ್ಲ, ಇವರೇ ಅವ್ವ ಅಪ್ಪ ಅನ್ಕೊಂಡು ನಾನು ಮಾಡ್ಕೊ ಬರ್ತಿದ್ದಿಲ್ವ ಆ ಕಾಲದಿಂದ? ಏನು ಹರಿಯಾಗಿತ್ತು ನಿಮಗೆ? ಏನು ಮಾಡ್ತಿದ್ದೀರ ನಾನು? ನೀನು ಅಡು ಬರ್ತೀನಿ ಸಲುವಾಗಿ ಬೇರೆ ಹೋದ್ರೆ ಅದಕ್ಕೆ ನಾನು ಜವಾಬ್ದಾರಿ ಆಗನ? ನನ್ನ ನನಗೆ ಕಣ್ಣೀರು ಹಾಕ್ತೆ ಅಲ್ವಾ? ನೋಡ್ತೀನಿ ಅದೆಷ್ಟ್ರ ಮಟ್ಟಿಗೆ ಅವನು ಮಗನು ಉದ್ಧಾರ ಆದಿರಿ ಅಂತ. ಏನೇ ಏನು ಹೆಂಗೆ ಬೊಗಳಿ ನೀನು? ಕಂಡಿದ್ದೆ ನೀನು? ನಾನು ಹೋಗಿ ದಾರಿ ಕರ್ಕ ಬಂದಿದ್ದು ನೀನು ನೋಡಿದೆ ನೀನು ಲೋಪರ್ ಮುಂಡೆ. ನಾನುವೇ ಎಣ್ಣೆ ಎತ್ತಿರೋದಕ್ಕೆ ಕಣ್ಣೆ ಹೇಳಿದ್ದು ಬೇಡ ಕಣ ನನ್ನ ಮಗನೇ, ನಿನ್ಗೆ ಯಾವ ಮದುವೆನೂ ಬೇಡ ಮುಂಜಾನು ಬೇಡ, ಕಟ್ಕೊಂಡಿರೋ ಭಾಳ ಸೋತಾರೆ ನಾನು ಹೇಳಿದ್ದು ಕಣ್ಣೆ. ಓ ಕಟ್ಕಬಪ್ಪ ಅಂತ ನಾನೇನು ಹೇಳಕ್ ಹೋಗಿದ್ದಿಲ್ಲ. ನೀನು ಬೊಗಳ್ಕೊ, ನಿನ್ಗೆ ಹೆಂಗೆ ಬರ್ತದೆ ಬಾಯಿಗೆ ಹೆಂಗೆ ಬರ್ತದೆ ನೀನು ಬೊಗಳ್ಕೊ, ನಾನು ಬೇಡ ಅನ್ನಕ್ಕಿಲ್ಲ, ಸರಿಯಾ? ಸರಿನೇ? ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ನೀನು, ಆಯಿತಾ? ಹೆಂಗಿರ್ಬೇಕು ನೀನು ಹಂಗಿರು, ನೀನು ಜಾಸ್ತಿ ಮಾತಾಡಕ್ಕೆ ಬರ್ಬೇಡ. ನೀನು ಇರ್ಸ್ಕೋಬೇಕಾಯ್ತು ಕಣೆ ನಿನ್ನ ಗಂಡನ. ಫೋನ್ ಮಾಡ್ರೆ ಎತ್ತಿಲ್ವಂತೆ, ಫೋನ ಬುರ್ದಂಗೆ ಮಾಡ್ಕೊಂಡಂತೆ. ಯಾರಿಗೆ ಹೋಗಿದೆ ಯಾತಕ್ಕೆ ಹೋಗಿದೆ ಯಾರನ್ನೇ ಕಂಡಿದ್ರು ಎರಡು ತಿಂಗಳಿಂದ ಪತ್ತಿಲ್ದಂಗೆ ಹೋಗಿದ್ದಲ್ಲ ನೀನು. ಏನೇ ಮಾತಾಡಿಯ ನೀನು? ಯಾಕೆ ಮಾತಾಡಿಯ ನೀನು? ಯಾ ಏನು ಮಾಡ್ಸಾಕಾಗಿದ್ದೇವ ನೀನು? ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಮ್ಮ ಸುದ್ದಿ ಯಾಕೆ, ನಮ್ಮ ಆದಿ ಯಾಕೆ? ನಾನು ನಿನ್ನ ಸುದ್ದಿ ಬಂದಿದ್ದಾನ ಇಲ್ಲ ಇಕ್ಕವ ನೀನು ಅಂತ ತಟ ತಕ ಬಂದಿದ್ದಾನ? ಒಂಚೂರು ಅನ್ನ ಇಕ್ಬಿಟ್ಟು ಒಂಚೂರು ಹೆಸರು ಬಿಡವ ಅಂತ ಕೇಳಿದಾನ? ಏನು ಮಾಡಿದನು? ಏನು ನಿನಗೆ ಏನು ನಿಂಗೆ ತೊಂದರೆ ಕೊಟ್ಟಿದ್ದಾನೆ ನಾನು? ನನ್ನ ಪಡ ನಾನು ನೀವು ನೀರ ನನ್ನ ಪಡ ನಾನು ನೀರಕ್ಕೆ ಬಿಡ್ತೇವಲ್ಲ ಯಾಕೆ ನೀನು? ಯಾಕೆ ನೀನು ನನ್ನ ಪಡ ನೀರಕ್ಕೆ ಬಿಡ್ತೀರ ನೀನು? ನನ್ನ ಮಗ ಹೋಗಿ ಬಾರೆ ಕಟ್ಕೊಂಡಿರ್ತೀನಿ ಅನ್ಕೊಂಡು ಹೋಯ್ತಿದ್ನಲ್ಲ, ನಾನು ಹೆಂಗೆ ತಡಿಬೇಕು? ನನಗೆ ಎಷ್ಟು ಬೇಜಾರಾಕಿಲ್ಲ? ಎರಡು ಮನೆ ಇತ್ಕೊಂಡು ಎರಡು ಮನೆ ಇತ್ಕೊಂಡು ನನ್ನ ಮಗ ಬಾಳೆ ಕಟ್ಟಬೇಕು ಅನ್ನೋದು ಏನು ಹಣೆ ಬರಬಮ್ಮಿ. ಇರ್ಸ್ಕೊಂಡೆ ಕರೆಮಿ ನಾನು ಸೊಸೆಯ ಇರ್ಸ್ಕೊಂಡೆ. ನಾನು ನಿನ್ನ ತರಕ್ಕೆ ಹೋಗಿಲ್ಲ, ಅವಳೇ ತಕ ಬಂದೀನಿ. ಏನು ಮಾಡ್ಕೊಂಡು ಈಗ? ಏನು ಮಾಡ್ಕೊಂಡು ಏನು ಮಾಡ್ಕೊಳಕ್ಕಾಗದ್ ನೀನು? ಅದೇನು ಮಾಡ್ಕೊಂಡು ಮಾಡ್ಕೊಂಡೆ ಹೋಗಿ, ಏನು ಮಾಡ್ಕೊಂಡು ಮಾಡ್ಕೋಗು. ನನ್ನ ಮನೇಲಿ ಇರ್ಸ್ಕೊತೀನಿ ಕಣ್ಣೆ. ನನ್ನ ಮಗನು ಸೊಸೆ ನಂಗೆ ಬೇಕು, ನಾನು ಇರ್ಸ್ಕೊತೀನಿ. ನೀನು ಯೋಗ್ಯತೆ ಉಳ್ಸ್ಕೊಂಡಿದ್ರೆ ನಾನು ಉಳ್ಸ್ಕೊಳ್ಳೋನ್ ಕಣ್ಣೆ. ನಾನು ಮಾಡಿ ನೀನು ನಿನ್ನ ನಡ ಮುಖ ಕೂತಿದ್ದಾಗ ಹ್ಞೂ ನಿನ್ಗೆ ಸೇವೆ ಮಾಡಿ ಉಣೆ. ನನ್ನ ಸೊಸೆ ಬಿರು ಹುಷಾರಲ್ಲಿ ಕಣಪ್ಪ, ನನ್ನ ನನ್ನ ಮಗನಿಗೆ ಎಡ್ತಿಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಮೊಟ್ಟೆ ಬೇಕಾದಂಗೆ ನಾಟಿ ಕೋಳಿ ಮೊಟ್ಟೆ ತಂದು ನಾಡಸಿನ ಹಾಲ ಕುಡಿಸ್ತಿದ್ನಲ್ಲೇ, ಏರ್ ಗೋರ್ದಲ್ಲೇ ಹುಚ್ಚ ಗೋರ್ದಲ್ಲೇ ಏನು ಮಾಡ್ಬೇಕಾಗಿತ್ತು ನಿನಗೆ? ಆನೆಡಿ ಪತ್ತು ಮಾಡಿದ್ನಲ್ಲೇ ಹಾಂ ಇನ್ನೇನು ಮಾಡ್ಬೇಕಾಗಿತ್ತು ನಾನು? ಉಳ್ಸ್ಕೊಂಡೆ ನೀನು ಆ ಯೋಗ್ಯತೆ ಉಳ್ಸ್ಕೊಂಡ ನೀನು ಗುರ್ಸಟ್ಟೆ ನೀನು ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯಾ. ಮನೆ ತಾವು ಸಣ್ಣ ಪುಟ್ಟದಕ್ಕೆ ನೀನು ಏನಾರ ಜಗಳ ಗಿಗಳ ಕಾಕಿ ಬಂದರೆ ನಿನಗೆ ಸರಿಯಾದ ಕೆಲಸ ನಾನು ಮಾಡೋದು. ಅದೇನು ಮಾಡಿ ನಾನು ನೋಡ್ತೀನಿ, ನನಗೂ ಗೊತ್ತು ನೀನು ಹೆಂಗೆ ಎತ್ತಿದೀಯೇ. ನಮ್ಮ ಕಣ್ಣೀರು ಸಾಪ ತಟ್ಟೆ ತರ್ತದೆ ನೋಡ್ಕೊ. ಬ್ಯಾಡ ನೋಡು ನನ್ನ ಮಗಳು ಸುದ್ದಿ ಒಂದು ಮಾತಂದ್ರು ಮತ್ತೆ ನಾನು ನಾನು ಮುನ್ಸಾಗಿರಕ್ಕಿಲ್ಲ ನಾನು ಅಂತೀನಿ, ಸಾವಿರ ಅಂತೀನಿ. ನಿನ್ನ ಮಗಳು ಗಂಡ ತಿನ್ಕೊಳ್ಳಿ ಹೋಗು. ನಾನು ಬಾಳ ಹೆಂಗ್ ಮುರ್ದಿದೀಯೋ ಹಂಗೆ ನಿನ್ನ ಮಗಳು ಬಾಳು ಹಾಳಾಲಿ. ಅಯ್ಯೋ ನಿನ್ ಬಾಯಿ ಸೂರ್ಯ ಬತ್ತೀನಿ ನಿಂಗೆ ಮಾಡ್ತೀನಿ ಲೋಪರ್ ಮುಂಡೆ.
ಯಾರನೇ ಯಾರನೇ ಯಾರು ಗಣ ಸಾಯ್ಬೇಕನೆ, ಯಾರು ಗಣ ಸಾಯ್ಬೇಕನೆ ಲೋಪರ್ ಮುಂಡೆ ಅಂದಿನೇ ಅಂದಿನೇ. ಅಯ್ಯೋ ಅಯ್ಯೋ ಬರ್ರಪ್ಪ, ಹೊಡ್ದಾಕ್ಬಿಟ್ಲು ಕರ್ರಪ್ಪ. ಅಯ್ಯೋ, ಈ ಕ ಯಾರು ಕೇಳೋರಿಲ್ವಲ್ಲಪ್ಪ ನನ್ನ. ಯಾರು ಕೇಳ್ಬೇಕನೆ, ಯಾರು ಕೇಳ್ಬೇಕನೆ, ಯಾರು ಕೇಳ್ಬೇಕನೆ ನಿನ್ನ?
ಅವ್ವ ಅವ್ವ
ಸುಮ್ನಿಲ್ಲ ಸುಮ್ನಿಲ್ಲ, ಯಾಕೋ ಭಾಳ ಮಾತಾಡ್ತಾಳೆ ಲೋಪರ್ ಮುಂಡೆ. ಅಯ್ಯೋ ಹೊಡ್ದಾಕ್ಬಿಟ್ಲು ಕಣಪ್ಪ, ಹೊಡ್ದಾಕ್ಬಿಟ್ಲು. ಅಯ್ಯವ್ವ ಅಯ್ಯಪ್ಪ, ಹೊಡೆದ್ಬಿಟ್ಲು ಕಣವ್ವ, ಹೊಡ್ದಾಕ್ಬಿಟ್ಲು ಕಣವ್ವ ನನ್ನ. ಬರ್ಲು ತಗೊಂಡು ಹೊಡೆದ್ಬಿಟ್ಲು. ಬಾಣೆ ಯಾರು ಗಣ ತಿನ್ಕೋಬೇಕನೆ? ನನ್ನ ಮಗಳಿಗೆ ಯಾಕೆ ಅಂದಿ ನೀನು? ಬಾಣೆ ಬಾಣೆ ಈಚೆಗೆ ಮಾಡ್ಕೊಟ್ಟ ನಿನ್ನ, ಅದಕ್ಕೆ ನಾವು ಹುಡಗ ಓದ್ಕೊಂಡೆ ನೀನು.
ಅವ್ವ ಯಾಕವ ಯಾಕಂಗ್ ಹೊಡಿತಿದ್ದಿ?
ಮಾಡಿದಾನೆ ಅಲಕಲ, ನಾನು ನಿನ್ಗೆ ಬಂದಿದ್ದ ಮದುವೆ ಮಾಡಕ್ಕೆ ಬಂದಿದ್ದಂದ ನಿನ್ಗೆ ಹೆಣ್ಣು ನೋಡಕ್ ಹೋಗಕ್ಕೆ? ಈ ಮುಂಡೆ ನನ್ನ ಮಗಳು ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಿದೆ ನೀನು ಅಂತೇಳು ಇಂತೇಳು ಅಂತ ಬಾಯಿ ಬಂದಂಗೆ ಮಾತಾಡ್ತಾಳೆ. ನಾನು ನನ್ಗೆ ಬುಗುಳ್ ಕಳ್ಳಿ ನಾ ಸುಮ್ಮನೆ ನನ್ನ ಮಗಳು ಗಂಡ ತಿನ್ಕೊಳ್ಳಿ ಅಂತಾಳಲ್ಲ ಇವಳು, ಕರ್ದಿರ್ಸ್ಕೊಂಡು ಇವಳು ನೋಡ್ಕೊಂಡಳ ಗಂಡ ತಿನ್ಕೊಬಿಟ್ರೆ ನನ್ನ ಮಗಳು ಸುದ್ದಿ ಯಾಕೆ ಇವಳಿಗೆ? ಲೋಪರ್ ಮುಂಡೆಗೆ ಇವಳು ಇವಳು ಎತ್ತಿ ಬೆಂಕಿ ಕೈ ಇವಳಿಗಾರ ಉಳ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಆ ಈ ಮುಂಡೆ ಯಾಕೆ ಹಂಗಡಳು ದರ್ದ್ರ ಮುಂಡೆ?
ಹ್ಞೂ, ಆ ಬಡ್ಡಿಗೆ ಮಾನ ಮರೋದಿದ್ದಾಕು ಲೋಪರ್ ಬಡ್ಡಿಗೆ ಇನ್ನೇನಾಗ್ಬೇಕ ಕಣೆ? ನಡೆವ, ಆ ಕಿತ್ತೊಂದು ಮುಡಿದಾವ, ನೀನು ಯಾಕೆ ನಿಂತ್ಕೊಂಡು ಯಾಕೆ ನಿಂತ್ಕೊಂಡು ನಡಿ ನೀನು.
ಮತ್ ನೋಡ್ಲಾ, ಯಾಕ್ಲ ಮಾತಾಡ್ಬೇಕು, ಯಾಕೆ ಮಾತಾಡ್ಬೇಕು? ನನ್ನ ಮಗಳೇನಾರು ಇವ್ಳ ಸುದ್ದಿಗೆ ಇವ್ರು ಆದಿಗೆ ಬಂದಿಲ್ಲ. ಅವೇನೊಂದು ಪಾಡ ಹೆಂಗೆ ಹೆಂಗೋ ವನ ಸತ್ಕೊಂಡ್ ನನ್ನ ಮಗಳು ಹೆಂಗೋ ಬಾಟ ಮಾಡ್ಕೊ ಹೋಯ್ತದಲ್ಲ, ಇವಳಿಗೆ ತಿಕುರಿ ಅಂತ ತಿಕ್ಕ ಮಕ್ಕಳ ಊರ್ ಹತ್ಕೊಂಡಂಗೆ ಆಡ್ತಾಳಲ್ಲ.
ನಡಿಯವ ನಡಿಯವ ನೀನು ಸುಮ್ಮನೆ ನೀನು ನಡೆಯವ ನೀನು, ಅವ್ಳ ಸುದ್ದಿಗೆ ಹೋಗ್ಬೇಡ ನೀನು.
ಅಲ್ಲ ಕಲ ಸುಮ್ಮನೆ ಬಿಟ್ಬಿಡ್ಬೇಕು ನನ್ನ ಮಗಳು ಸುದ್ದಿ ಯಾಕ್ಲೆ ಇವಳಿಗೆ? ಹಾ, ನಿನ್ ಕಣ್ಣು ಮಾಡ್ಕೊಂಡು ನಿನ್ಗೆ ಏನಾರು ಹೇಳಿದ್ರಲ್ಲ ನಾನು, ನಿನ್ ಮದುವೆ ಮಾಡ್ಕಪ್ಪ ನೀನು ಅಂತ ಹೇಳಿದ್ದ ನಾನು. ನಮ್ಗೆ ಹಿಂಗೆ ಹೋಳ್ತಿದ್ದೆ ನಮ್ಮ ಪಕ್ಕ ನಮ್ ನೀರಕ್ಕೂ ಬಿಡಕ್ಕಿವಲ್ಲ.
ಸರಿ ನಡಿ, ಆಯ್ತೀಗ.
ಬಾಣೆ ಇನ್ನೊಂದ್ಸತಿ ನಿನ್ಗೆ ಮಾಡ್ಕೊಟ್ಟ, ನಿನ್ಗೆ ನಿನ್ಗೆ ಮಾಡ್ಕೊಟ್ಟನ್ ಬಾಯಲ್ಲಿ ನಿನ್ಗೆ ನಿನ್ಗೆ ನಿನ್ನ ಎತ್ತಿಗೆ ಬೆಂಕಿ ಕ. ಅಯ್ಯಪ್ಪ ಅಯ್ಯಪ್ಪ, ಹೊಡ್ದಾಕ್ಬಿಟ್ಲಲ್ಲ ಅಪ್ಪ. ನನಗೆ ಹೇಳೋರ್ ಕೇಳೋರಿಲ್ಲ ಅಂದ್ಬಿಟ್ಟು ಹಿಂಗೆ ಹೊಡೆದು ಬಡ್ದು ಶಿಕ್ಷೆ ಕೊಡ್ತಾರಲ್ಲ ಅಪ್ಪ. ಎಲ್ಲರೂ ಶಿಕ್ಷೆ ಕೊಡಕ್ ಬಂದವ್ರೆ. ನಿನ್ ಜನ್ಮಕ್ ಬೆಂಕಿ ಕತ್ತು ನಾಚ್ಕಾಕಿವ ನಿನ್ಗೆ.
ಮಾನ ಮರೋದಿದ್ರೆ ಹಂಗಂತಿಲ್ಲ ಬವ್ವ ನೀನು. ನಡೆವ ಒಳಿಕೆ ನೀನು ಅವಳು ಕುಟೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.